ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ ಪಿ ಕೆ ಎಲ್ ಮ್ಯಾಚ್ ಮುಗಿದ ನಂತರ ಪಾಯಿಂಟ್ಸ್ ಟೇಬಲಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳಬೇಕು. ಬುಲ್ಸ್ ತಂಡ ಇನ್ನು ಕೆಳಗಿನ ಸ್ಥಾನಕ್ಕೆ ಬಂದಿದೆ ಅಂತ ಹೇಳಬೇಕು. ಬುಲ್ಸ್ನ ಎಷ್ಟನೇ ಸ್ಥಾನದಲ್ಲಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಎಲ್ಲ ತಂಡದ points table ಕೂಡ ಬದಲಾವಣೆ ಆಗಿದೆ ಅಂತ ಹೇಳ್ಬೇಕು. ಬುಲ್ಸ್ ತಂಡ ಎಂಟನೇ ಸ್ಥಾನದಲ್ಲಿತ್ತು, ಈಗ ಒಂಬತ್ತನೇ ಸ್ಥಾನಕ್ಕೆ ಬಂದಿದೆ ಅಂತ ಹೇಳ್ಬೇಕು. ನಿನ್ನೆ ತೆಲುಗು ಟೈಟನ್ಸ್ ಅವರು ಕೂಡ ಜಯವನ್ನು ಗಳಿಸ್ಕೊಟ್ರು ಅಂತ ಹೇಳ್ಬೇಕು. ಒಂದು ಅಂತರದಿಂದ ಗೆದ್ರು ಅಂತ ಹೇಳ್ಬೇಕು. ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಅವರು ಕೂಡ ಜಯವನ್ನು ಗೆದ್ರು ಅಂತ ಹೇಳ್ಬೇಕು ಗುರು. ಈಗ ಅವ್ರ ಮೇ ಅವ್ರ ಮೇಲೆ ನೆಕ್ಸ್ಟ್ ಮ್ಯಾಚ್ ಇರೋದು ನಮ್ಮ Bengaluru Bulls ತೆಲುಗು ಟೈಟನ್ಸ್ ವಿರುದ್ಧ ನೆಕ್ಸ್ಟ್ ಮ್ಯಾಚ್ ಇರುತ್ತೆ ಅಂತ ಹೇಳ್ಬೇಕು. ನಾಳೆನೇ ಅಂತ ಹೇಳ್ಬೇಕು. ಗೆಲ್ಲೇಬೇಕು Bengaluru Bulls ಅಂತ ಹೇಳ್ತೀನಿ ಗುರು. ಇನ್ನು Bengaluru Bulls ಎಂಟನೇ ಸ್ಥಾನದ ಒಂಬತ್ತನೇ ಸ್ಥಾನಕ್ಕೆ ಮಾಮೂಲಿ ಅದೇ ಸ್ಥಾನದಲ್ಲಿ ಯಾವ ತಂಡದ ಕೂಡ ಬದಲಾವಣೆ, Bengaluru Bulls ಮತ್ತು ಯು ಪಿ ಎಲ್ ತಂಡದ ಅಷ್ಟೇ ಬದಲಾವಣೆ ಆಗಿರೋದು ಮ್ಯಾಚಲ್ಲಿ points table ಅಂತ ಹೇಳ್ತೀನಿ ಗುರು. ಇಲ್ಲಿಂದ ನಮ್ಮ Bengaluru Bulls ಗೇರ್ನ ಶಿಫ್ಟ್ ಮಾಡಲೇಬೇಕು. ಗೆಲುವಿನ ಅಂತರಕ್ಕೆ, ಗೆಲುವಿನ ಒಳ್ಳೆ ಗೆಲುವಿನ ಲೈನಪ್ಗೆ ಹೋಗ್ಬೇಕು ನಮ್ಮ Bengaluru Bulls ಅಂತ ಹೇಳ್ತೀನಿ ಗುರು. ಯಾಕಂದರೆ ಎರಡು ಮ್ಯಾಚ್ ಗೆದ್ದಿದ್ರು ಕೂಡ ಲಾಸ್ಟ್ ಮ್ಯಾಚ್ ಹೀನಮಾನಾಗಿ ಸೋತ್ರು ಅಂತ ಹೇಳ್ಬೇಕು. ಎರಡು ಮ್ಯಾಚ್ ಗೆದ್ದಿರೋ ಅನ್ನೋ ರೀತಿಯಲ್ಲಿ ಮರ್ತೋದ್ರು, ಆ ರೀತಿ ಗೆದ್ರು ಸೋತ್ರು ಅಂತ ಹೇಳ್ಬೇಕು ನಮ್ಮ Bengaluru Bulls ಅಂತ ಹೇಳ್ತೀನಿ ಗುರು. ಆದರೂ ಕೂಡ Bengaluru Bulls ನಾಲ್ಕು ಇದು ಸೇರಿ ಎಷ್ಟು ಐದನೇ ಸೋಲು ಅಂತ ಹೇಳ್ಬೇಕು. Bengaluru Bulls ಆರು ಏಳು ಪಂದ್ಯದಲ್ಲಿ ನೆಕ್ಸ್ಟ್ ಬಂದಿರೋದು ಎಂಟನೇ ಪಂದ್ಯ ಅಂತ ಹೇಳ್ಬೇಕು. ಪಿ ಕೆ ಎಲ್ಲ ತಂಡಗಳು ಕೂಡ ಎಲ್ಲ ತಂಡಗಳು ಹೋಲ್ಸ್ಕೊಂಡ್ರೆ ನಮ್ಮ Bengaluru Bulls ಅಧಿಕ ಪಂದ್ಯ ಆಡ್ದಂಗೆ ಆಗುತ್ತೆ. ನಾಳೆ ಆಡ್ತು ಅಂತ ನಮ್ಮ Bengaluru Bulls ಎಂಟು ಪಂದ್ಯ ಆಡ್ತಾರೆ ಅಂತ ಹೇಳ್ಬೇಕು. ಎಂಟು ಪಂದ್ಯದಲ್ಲಿ ನಮ್ಮ Bengaluru Bulls ನೆನ್ನೆ ನಾಳೆ ಗೆದ್ದರೆ ನಾಲ್ಕು ಪಂದ್ಯ ಮೂರು ಪಂದ್ಯ ಗೆದ್ದಂಗೆ ಆಗುತ್ತೆ. ನೋಡೋಣ ಗುರು, ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಜೈ Bengaluru Bulls, ಸರಿ ಕಪ್ ನಮ್ಮದೇ ಗುರು.